ಮರೆಗೆ ಎರಂಗಿಡ್ತಿಂಚಿಲ ಮಲ್ತತೆ ಅಲ್ಲೊಂಜಿ ಲೋಕತ ಮಲ್ತೆ ಈ ಕೆಂಪು ಎರಂಗು ಮಲ್ತತೆ ಅವಳ ಏತಲ ಅಲ್ಲಿ ಜೋಕ್ಲೆಗ್ ನೆನ್ನು ಸಂದೆತ್ತು ಬರ್ತೆ ಮಾಲ್ಪಾಂತಿ ಸೊತ್ತುಲದ್ದಿ ಕಂಚೇಲು ಅವು ಅವುಲ ಮಾಲ್ಪಾಂತಿ ಸೊತ್ತಿದ್ದಿ.
ಆತಾ.
ಲೇ ಲೇ ಲಾ ಲೇ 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 ಲಾ ಚೆನ್ನೋ ಲೇ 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 ಲಾ ಐದೇಲೆ ಒಂದಡಿಕೆ ಒಂದು ಗಂಧದ ಸುಳಿ ಬೊಟ್ಟು ಇಪ್ಪತ್ತೇಳ ಕೆಂಚಿ ಬಳಾಲ್ಯೋ.
ನೆರೆಯಿನ ಮೀನು ನೆರೆಯಿಂಡು ವಾವುರ ಬೈಲಿಡು ನೆರೆಯಿಂಡು.
ವೀಕ್ಷಕರೇ ನಮಸ್ತೆ. ಕಳೆದ ಎಪಿಸೋಡ್ನಲ್ಲಿ ಅಜ್ಜಾವರ ಗ್ರಾಮದ ಅಡ್ಪಂಗಾಯದ ಸತ್ಯಕ್ಕನವರ ಸೋಬಾನೆ ಹಾಡುಗಳನ್ನು, ಅವರ ಜೋಗುಳ ಹಾಡುಗಳನ್ನು, ಭಜನೆಗಳನ್ನು, ಜೊತೆಗೆ ಅವರ ಬದುಕಿನ ಕಥೆಯನ್ನು ಹೇಳ್ತಾ ಇದ್ದೆ. ಮತ್ತೆ ಎರಡನೇ ಎಪಿಸೋಡ್ಗೆ ನಮ್ಮೆಲ್ಲ ವೀಕ್ಷಕ ಬಂಧುಗಳಿಗೆ ಸ್ವಾಗತ. ನನ್ನ ಜೊತೆಗಿದ್ದಾರೆ ಸತ್ಯಕ್ಕನವರು, 85ರ ಹಿರಿಯ ಜೀವ. ಈ ಬೆನ್ನ ಹಿಂದೆ ಕಾಣ್ತಾ ಇರುವಂತಹ ತರಕಾರಿ, ಒಂದು ಕಾಲದಲ್ಲಿ ಅವರು ತುಂಬ ತರಕಾರಿಯನ್ನು ಬೆಳೆಸ್ತಾ ಇದ್ರು, ಈಗ ಅವರ ಮಗ ಬೆಳೆಸ್ತಾ ಇದ್ದಾರೆ. ಜೊತೆಗೆ ಇದಕ್ಕೆ ಚಪ್ಪರ ಎಲ್ಲ ಹಾಕಿದವರು ಇವರೇ.
ನಾನೇ ಹಾಕಿದ್ದನ್ನ
ಚಪ್ಪರ ಹಾಕಿದವರು ಸತ್ಯಕ್ಕನವರು. ಅವರ ಈ ತರಕಾರಿ ಕಥೆಯನ್ನ ಕೇಳೋಣ. ನಟ್ಟಿಕಾಯಿ ಮಸ್ತು ವರ್ಷ ದುಂಬುಡ್ತೆ ಮಲ್ತು ಹೋಯ್ತಾರ.
ದುಂಬುಡ್ತಿದ್ದೆ ನಟ್ಪಾತು ತೆಂಕಿ ಬೇಲೆ ಪಾರ ಇರ ಅಂತ ನಟ್ಟಿಗಾಯಿ ಮಲ್ಪೆರ
ಹ್ಮ್ ಹ್ಮ್ ದಾಯ್ತ ಬರ ಮಲ್ತು ಹೋಯ್ತಾರ ಅಕ್ಕ.
ಮಾಂತ ಮಲ್ಪೈತೆ ಮರೆಗೆ ಎರಂಗಿಡ್ತಿಂಚಿಲ ಮಲ್ತತೆ ಅಲ್ಲೊಂಜಿ ಲೋಕತ ಮಲ್ತೆ ಈ ಕೆಂಪು ಎರಂಗು ಮಲ್ತತೆ ಅವಳ ಏತಲ ಅಲ್ಲಿ ಜೋಕ್ಲೆಗ್ ನೆನ್ನು ಸಂದೆತ್ತು ಬರ್ತೆ ಇಂದು ಕೆಂಪು ಎರಂಗು ಮಲ್ತು ಬೊಕ್ಕ ಅಳತ್ತಂಡೆ ಬೆಂಡೆಕಾಯಿ ಸೌತೆ ಬೊಕ್ಕ ಒಂದು ಪಟ್ಲಕಾಯಿ ಮಾಲ್ಪಾಂತಿ ಸೊತ್ತುಲದ್ದಿ ಕಂಚೇಲು ಅವು ಅವುಲ ಮಾಲ್ಪಾಂತಿ ಸೊತ್ತಿದ್ದಿ.
ಹ್ಮ್ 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 ಆತಾ. ಹ್ಮ್ ಹ್ಮ್ ಇದು ಇಂದಗೆ ಈರೇ ಚಪ್ಪರ ವಾಡ್ನಾಗ ಆತಾ.
ನೆಕ್ಕು ಚಪ್ಪರ ಏನಿ ಪಾಡ್ನ ಮುರಾನಿ ಪಾಡ್ತಾನ ಅಂದ್ರೆ ನಾವು ಉಂತುಂಡ ಎಂಚ ಗೊತ್ತಿದ್ದಿ.
ಹಾಂ ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಲೇ ಲೇ ಲಾ ಲೇ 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 ಲಾ ಚೆನ್ನೋ ಲೇ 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 ಲಾ ಚೆನ್ನುನ ಬಟ್ಟಗ ನನ್ನ ಬಿನ್ನೆರು ಬತ್ತೆರ್ನು ಆತೆ ಲೇ ಲೇ ಲಾ ಚೆನ್ನೋ ಲೇ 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 ಲಾ ಒರ ಒಣಗ ಚೆನ್ನು ಕೈತಡ್ಯಕು ಪಾಲೆ ಒರ ಒಣಗ ಚೆನ್ನು ಬೈತಡ್ಯಕು ಪಾಲೆ ಆ ಲೇ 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 ಲಾ ಚೆನ್ನು ಲೇ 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 ಲಾ ಲೇ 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 ಲಾ ಚೆನ್ನು ಲೇ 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 ಲಾ ಲೇ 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 ಲಾ ಚೆನ್ನು ಲೇ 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 ಲಾ ಒರ ಉಣಗ ಚೆನ್ನು ಕೈತಡ್ಯಕು ಪಾಲೆ ಲೇ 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 ಲಾ ಚೆನ್ನು ಲೇ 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 ಲಾ.
ಐದೇಳೆ ಒಂದಡಿಕೆ ಒಂದು ಗಂಧದ ಸುಳಿಬೊಟ್ಟು ಗಂಗೆ ಗೌರಿಗೆ. ಎರಡೇಳೆ ಎರಡಡಿಕೆ ಎರಡು ಗಂಧದ ಸುಳಿಬೊಟ್ಟು ಗಂಗೆ ಗೌರಿಗೆ. ಮೂರೇಳೆ ದಾಸುಲಿ ಬೊಟ್ಟು ಗಂಗೆ ಗೌರಿಗೆ. ಏ ದಾಬಲ ಮಗ ದುದಿಕೆ ಮೈರ, ಏ ದಾಬಲ ಮಗ ದುದಿಕೆ ಮೈರ, ವಾಪೆ ತಾತ ಮಗೆನಯೇ ದುದಿಕೆ ಮೈರೇ, ವಾಪೆ ತಾತ ಮಗೆನಯೇ ದುದಿಕೆ ಮೈರೇ, ಕಬುಲ್ಕಿ ಪೆತ್ತಾತ ಮಗೆ ಗಯೇ ದುದಿಕೆ ಮೈರೇ. ಏ ದಾಬಲ ಮಗ ದುದಿಕೆ ಮೈರ, ಓ ಕಾರೇಟಂತೆ ಬಲೆವಾಯಾಗ ದುದಿಕೆ ಮೈರಾಗ. ಏ ದಾಬಲ ಮಗ ದುದಿಕೆ ಮೈರ, ಕಾರೇಟಂತೆ ಬಲೆವಾಯಾಗ ದುದಿಕೆ ಮೈರಾಗ. ಓ ಬಂಜಿ ನಟ್ಟ ಪೂವಾಲಯಗ ದುದಿಕೆ ಮೈರಾಗ. ಏ ದಾಬಲ ಮಗ ದುದಿಕೆ ಮೈರ, ಓ ಪದ್ಯ ಗೊರೋ ಪರಡಿ ಕಲೆವೆ ದುದಿಕೆ ಮೈರೇ, ಓ ಪದ್ಯ ಗೊರೋ ಪರಡಿ ಕಲೆವೆ ದುದಿಕೆ ಮೈರೇ, ಓ ಪದ್ಯ ಗೊರೋ ಮುಕ್ರಾಡಕ್ವೆ ದುದಿಕೆ ಮೈರೇ. ಏ ದಾಬಲ ಮಗ ದುದಿಕೆ ಮೈರ, ಓ ಮುಂಡೋಟಂತೆ ಕೊಡ್ಯಾಯಾಗ ದುದಿಕೆ ಮೈರಾಗ. ಏ ದಾಬಲ ಮಗ ದುದಿಕೆ ಮೈರ, ಏ ದಾಬಲ ಮಗ ದುದಿಕೆ ಮೈರ, ಓ ಕಣ್ಣುಟಂತೆ ಮೈ ಕಣ್ಣು ದುದಿಕೆ ಮೈರಾಗ. ಏ ದಾಬಲ ಮಗ ದುದಿಕೆ ಮೈರ, ಏ ದಾಬಲ ಮಗ ದುದಿಕೆ ಮೈರ, ಓ ಕಲ್ಲಾಡಿತ ನೀರಾಯಾಗ ದುದಿಕೆ ಮೈರಾಗ. ಓ ಮುಳ್ಳಾಡಿತ ಪಂತ್ಯಾಯಾಗ ದುದಿಕೆ ಮೈರಾಗ.
ಏ ದಾ ಬಲ್ಲ ಮಗ ದುಜಿಕೆ ಮೈರ ಏ ದಾ ಬಲ್ಲ ಮಗ ದುಜಿಕೆ ಮೈರ ಓದ ಕಲ್ಲಾಡಿತ ನೀರಾಯಾಗ ದುಜಿಕೆ ಮೈರಾಗ ಏ ದಾ ಬಲ್ಲ ಮಗ ದುಜಿಕೆ ಮೈರ ಓ ಬಾರೆ ಕರಟೆ ಪೋಡ ಮಗ ದುಜಿಕೆ ಮೈರ ಓ ಬಾರೆ ಜರಿ ಬುರ್ವ ಮಗ ದುಜಿಕೆ ಮೈರ ಏ ದಾ ಬಲ್ಲ ಮಗ ದುಜಿಕೆ ಮೈರ ಏ ದಾ ಬಲ್ಲ ಮಗ ದುಜಿಕೆ ಮೈರ ಓ ಕಲಿಂಕ ನೀರು ಪರಡ ಮಗ ದುಜಿಕೆ ಮೈರ ಓ ದೊಂಡೆ ಕಟ್ಟು ಸಯುವೆ ಮಗ ದುಜಿಕೆ ಮೈರ ಏ ದಾ ಬಲ್ಲ ಮಗ ದುಜಿಕೆ ಮೈರ ಏ ದಾ ಬಲ್ಲ ಮಗ ದುಜಿಕೆ ಮೈರ ಓ ಓಟೆ ಮಲಕೆ ಪೋಡ ಮಗ ದುಜಿಕೆ ಮೈರೇ ಓ ಪದ್ಯಗೊರ ಪರಡಿ ಕಲಿಪೆ ದುಜಿಕೆ ಮೈರೇ ಓ ಪದ್ಯಗೊರ ಪರಡಿ ಕಲೆಯೇ ದುಜಿಕೆ ಮೈರೇ ಓ ಪದ್ಯಗೊರ ಮುಕ್ರಾಡಕಪೆ ದುಜಿಕೆ ಮೈರೇ ಏ ದಾ ಬಲ್ಲ ಮಗ ದುಜಿಕೆ ಮೈರ ಬಾರೆ ಓಟೆ ಮಲಕೆ ಪೋಡ ಮಗ ದುಜಿಕೆ ಮೈರ ಓಟೆ ತಪ್ಪು ಸಿನಡ ಮಗ ದುಜಿಕೆ ಮೈರ ಓ ಎಡ್ಡೆ ಎಡ್ಡೆ ಗಡಸಲ ಮಗ ದುಜಿಕೆ ಮೈರಾಗ ಎಡ್ಡೆ ಎಡ್ಡೆ ಬೋರ್ಲ ಮಗ ದುಜಿಕೆ ಮೈರಾಗ ಅಡ್ಡ ಮುನಿ ಕಟ್ಟುವೆ ಮಗ ದುಜಿಕೆ ಮೈರೇ ಓ ಬಯ ಮುನಿ ಪಾಡುವೆ ಮಗ ದುಜಿಕೆ ಮೈರೇ ಏ ದಾ ಬಲ್ಲ ಮಗ ದುಜಿಕೆ ಮೈರೇ ವಾಪೆತ್ತ ಮಗೆನಯೇ ದುಜಿಕೆ ರೇ ಗೌರಿ ಪೆತ್ತ ಮಗೆ ದುಜಿಗೆ ಮೈರೇ ಓ ಕಾರಟಂತೆ ಬಳೆವಯಗ ದುಜಿಗೆ ಮೈರಾಗ ಓ ಬೀಲೋಟಂತೆ ಬುಲಯಗ ದುಜಿಗೆ ಮೈರಾಗ ಏ ದಾ ಬಲ ಮಗ ದುಜಿಗೆ ಮೈರಾ ಓ ಬಂಜೆ ನಟ್ಟು ಪೂವಾಲಯಗ ದುಜಿಗೆ ಮೈರಾಗ ಕಣ್ಣಟಂತೆ ಮೈ ಕಣ್ಣು ದುಜಿಗೆ ಮೈರಾಗ ಓ ಮುಂಡೋಟಂತೆ ಕೊಡ್ಯಾಯಗ ದುಜಿಗೆ ಮೈರಾಗ ಏ ದಾ ಬಲ ಮಗ ದುಜಿಗೆ ಮೈರ ಓ ಬೆಂಗ ಮಲಕೆ ಪೋಡ ಮಗ ದುಜಿಗೆ ಮೈರ ಓ ಬೆಂಗ ತಪ್ಪು ಸಿನಡ ಮಗ ದುಜಿಗೆ ಮೈರೇ ಓ ಬೆಂಗ ಪುಲಿತೆ ಇಪ್ಪೆ ಮಗ ದುಜಿಗೆ ಮೈರ ಓ ಅಡ್ಡ ಮುನಿಯೇ ಕಟ್ವೆ ಮಗ ದುಜಿಗೆ ಮೈರೇ ಓ ಎಡ್ಡೆ ಎಡ್ಡೆ ಗಡಸುಲ ಮಗ ದುಜಿಗೆ ಮೈರಾಗ ಆ ಎಡ್ಡೆ ಎಡ್ಡೆ ಬೋರ್ಲ ಮಗ ದುಜಿಗೆ ಮೈರಾಗ ಏ ದಾ ಬಲ ಮಗ ದುಜಿಗೆ ಮೈರ ವಾಪೆ ತಾತ ಮಗೆ ನಯೇ ದುಜಿಗೆ ಮೈರೇ ಕಬಿಲೆ ಬೆತ್ತ ಮಗೆ ಗೆಯೇ ದುಜಿಗೆ ಮೈರೇ ಗೌರಿ ಪೆತ್ತ ಮಗೆ ಗೆಯೇ ದುಜಿಗೆ ಮೈರೇ ಏ ದಾ ಬಲ ಮಗ ದುಜಿಗೆ ಮೈರಾ ವಾಪೆತ್ತ ಮಗೆ ನಯೇ ದುಜಿಗೆ ಮೈರೇ ಓ ಗೌರಿ ಪೆತ್ತ ಮಗೆ ಗೆಯೇ ದುಜಿಗೆ ಮೈರೇ ಓ ಕಾರಟಂತೆ ಬಳೆವಾಯಾಗ ದುಜಿಗೆ ಮೈರಾಗ ಓ ಬೀಲೋಟಂತೆ ಬುಲಯಾಗ ದುಜಿಗೆ ಮೈರಾಗ ಏ ದಾ ಬಲ ಮಗ ದುಜಿಗೆ ಮೈರಾ ಓ ಕಳ್ಳಾಡಿತ ನೀರಾಯಾಗ ದುಜಿಗೆ ಮೈರಾಗ ಓ ಮುಲ್ಲಾಡಿತ ಪಂತ್ಯಾಯಾಗ ದುಜಿಗೆ ಮೈರಾಗ ಓ ಪದ್ಯಗೋರ ಪರಡಿ ಕಲಪೆ ದುಜಿಗೆ ಮೈರೇ ಓ ಪದ್ಯಗೋರ ಮುಕ್ರಾಡಕಪೆ ದುಜಿಗೆ ಮೈರೇ ಏ ದಾ ಬಲ ಮಗ ದುಜಿಗೆ ಮೈರಾ ಏ ದಾ ಬಲ ಮಗ ದುಜಿಗೆ ಮೈರ ಓ ಏ the ಬಲ ಮಗ ದುಜಿಕೆ ಮೈರ ಓ ಅಡ್ಡ ಬಲಿಪೆ ಇಪ್ಪೆ ಮಗ ದುಜಿಕೆ ಮೈರೇ ಏ the ಬಲ ಮಗ ದುಜಿಕೆ ಮೈರ ಓ ಅಡ್ಡ ಮುನಿ ಕಟ್ಟುವೆ ಮಗ ದುಜಿಕೆ ಮೈರೇ ಏ the ಬಲ ಮಗ ದುಜಿಕೆ ಮೈರ ಓ ಪಜ್ಜೆ ಗೊರೋ ಪರಡೆ ಕಲೆಯೇ ದುಜೇಕೆ ಮೈರೇ ಓ ಪಜ್ಜೆ ಗೊರೋ ಮುಕ್ರಾಡಕ್ಕೆ ದುಜಿಕೆ ಮೈರೇ ಓ ಮಡಲ ಬಲಿಪೆ ಬತ್ತೆ ಮಗ ದುಜಿಕೆ ಮೈರೇ ಅಡ್ಡ ಮುನಿ ಕಟ್ಟಿಯೆ ಮಗ ದುಜಿಕೆ ಮೈರ ಓ ಬಾಯ ಒಂಜೆ ಪಾಡುವೆ ಮಗ ದುಜಿಕೆ ಮೈರೇ ಏ the ಬಲ ಮಗ ದುಜಿಕೆ ಮೈರ. ಮೀನು ಮಗರಂಡ ಮಲ್ಲೆ ಮೀನು ಮಗರಂಡ ಮಲ್ಲಿಗೆ ನಾ ಸಂಕೊನಟ್ಟು ಮೀನು ಮಗರಂಡ ಮೀನು ಮಗರಂಡ ಮಲ್ಲೆ ಮೀನು ಮಗರಂಡ ಮಲ್ಲಿಗೆ ನಾ ಸಂಕೊನಟ್ಟು ಮೀನು ಮಗರಂಡ ನಿನ್ನ ಸೀರೆ ದಾಂದಾತೆ ಮಲ್ಲೆ ಸೀರೆ ದಾಂದಾತೆ ಮಲ್ಲಿಗೆ ನಾ ಸಂಕೊನಟ್ಟು ಮರತರು ಬತ್ತೇನೆ. ನಾಡು ತುಯ್ಯಾನೋ ಮಲ್ಲಿ ಕೇಂಡ ತುಯ್ಯಾನೋ ನಿನ್ನ ಕಂಡನಿ ಬತ್ತೇಂಡ ಮಲ್ಲೆ ನೋತು ಕೆರುವೇನೆ. ಮೀನು ಮಗರಂಡ ಮಲ್ಲೆ ಮೀನು ಮಗರಂಡ ಮಲ್ಲಿಗೆ ನಾ ಸಂಕೊನಟ್ಟು ಮೀನು ಮಗರಂಡ ನಿನ್ನ ರವಕೆ ದಂದಾತೆ ಮಲ್ಲೆ ರವಕೆ ದಂದಾತೆ ಮಲ್ಲಿಗೆ ನಾ ಸಂಕೊನಟ್ಟು ಮರತಿರು ಬತ್ತೇನೆ. ನಾಡ ತುಯ್ಯಾನೋ ಮಲ್ಲಿ ಕೇಂಡ ತುಯ್ಯಾನೋ ನಿನ್ನ ಕಂಡನಿ ಬತ್ತೇಂಡ ಮಲ್ಲೆ ನೋತು ಕೆರುವೇನೆ. ಮೀನು ಮಗರಂಡ ಮಲ್ಲೆ ಮೀನು ಮಗರಂಡ ಮಲ್ಲಿಗೆ ನಾ ಸಂಕೊನಟ್ಟು ಮೀನು ಮಗರಂಡ ನಿನ್ನ ಕಾದಿದಂದಾತೆ ಮಲ್ಲೆ ಕಾದಿದಂದಾತೆ ಮಲ್ಲಿಗೆ ನಾ ಸಂಕೊನಟ್ಟು ಮರತರು ಬತ್ತೇನೆ. ನಾಡ ತುಯ್ಯಾನೋ ಮಲ್ಲೆ ಕೇಂಡ ತುಯ್ಯಾನೋ ನಿನ್ನ ಕಂಡನಿ ಬತ್ತೇಂಡ ಮಲ್ಲೆ ನೋತು ಕೆರುವೇನೆ. ನಿನ್ನ ಚೈನು ದಂದಾತೆ ಮಲ್ಲೆ ಚೈನು ದಂದಾತೆ ಮಲ್ಲಿಗೆ ನಾ ಸಂಕೊನಟ್ಟು ಮರತರು ಬತ್ತೇನೆ. ನಾಡು ತುಯ್ಯಾನೋ ಮಲ್ಲಿ ಕೇಂಡ ತುಯ್ಯಾನೋ ನಿನ್ನ ಕಂಡನಿ ಬತ್ತೇಂಡ ಮಲ್ಲೆ ನೋತು ಕೆರುವೇನೆ.
ಮೀನು ಮಗರಂಡ ಮಲ್ಲೆ ಮೀನು ಮಗರಂಡ ಮಲ್ಲಿಗೆ ನಾ ಸಂಕೊನಟ್ಟು ಮೀನು ಮಗರಂಡ ಇನ್ನ ವಾತಿ ತಂದಾತಿ ಮಲ್ಲೆ ವಾತಿ ತಂದಾತಿ ಮಲ್ಲಿಗೆ ನಾ ಸಂಕೊನಟ್ಟು ಮರತರು ಬತ್ತೇನೆ. ಓ ನಾಡ ತುಯ್ಯಾನೋ ಮಲ್ಲೆ ಕೇಂಡ ತುಯ್ಯಾನೋ ನಿನ್ನ ಕಂಡನಿ ಬತ್ತೇನ ಮಲ್ಲೆ ನೋತು ಕೆರುವೇನೆ. ಮೀನು ಮಗರಂಡ ಮಲ್ಲೆ ಮೀನು ಮಗರಂಡ ಮಲ್ಲಿಗೆ ನಾ ಸಂಕನಟ್ಟು ಮೀನು ಮಗರಂಡ ನಿನ್ನ ಕಂಡನಿ ಬತ್ತೇಂಡ ಮಲ್ಲೆ ನೋತು ಕೆರುವೇನೆ. ಮೀನು ಮಗರಂಡ ಮಲ್ಲೆ ಮೀನು ಮಗರಂಡ ಇನ್ನ ಗೆಜ್ಜೆ ಮಲಕು ದಂದಾತಿ ಮಲ್ಲೆ ಗೆಜ್ಜೆ ಮಲಕು ದಂದಾತಿ ಮಲ್ಲಿಗೆ ನಾ ಸಂಕೊನಟ್ಟು ಮರತರು ಬತ್ತೇನೆ. ಓ ನಾಡ ತುಯ್ಯಾನೋ ಮಲ್ಲೆ ಕೇಂಡು ತುಯ್ಯಾನೋ ನಿನ್ನ ಕಂಡನಿ ಬತ್ತೇಂಡ ಮಲ್ಲೆ ನೋತು ಕೆರುವೇನೆ. ಮೀನು ಮಗರಂಡ ಮಲ್ಲೆ ಮೀನು ಮಗರಂಡ ಮಲ್ಲಿಗೆ ನಾ ಸಂಕೊನಟ್ಟು ಮೀನು ಮಗರಂಡ ಮೀನು ಮಗರಂಡ ಮಲ್ಲೆ ಮೀನು ಮಗರಂಡ ಮಲ್ಲಿಗೆ ನಾ ಸಂಕೊನಟ್ಟು ಮೀನು ಮಗರಂಡ ನಿನ್ನ ಬೆಂಡ ತಂದಾತಿ ಮಲ್ಲೆ ಬೆಂಡ ತಂದಾತಿ ಮಲ್ಲಿಗೆ ನಾ ಸಂಕೊನಟ್ಟು ಮರತರು ಬತ್ತೇನೆ. ಓ ನಾಡ ತುಯ್ಯಾನೋ ಮಲ್ಲೆ ಕೇಂಡ ತುಯ್ಯಾನೋ ನಿನ್ನ ಕಂಡನಿ ಬತ್ತೇಂಡ ಮಲ್ಲೆ ನೋತುರುವೇನೆ. ಮೀನು ಮಗರಂಡ ಮಲ್ಲೆ ಮೀನು ಮಗರಂಡ ಮಲ್ಲಿಗೆ ನಾ ಸಂಕೊನಟ್ಟು ಮೀನು ಮಗರಂಡ ಮೀನು ಮಗರಂಡ ಮಲ್ಲೆ ಮೀನು ಮಗರಂಡ ಮಲ್ಲಿಗೆ ನಾ ಸಂಕೊನಟ್ಟು ಮೀನು ಮಗರಂಡ ನ ಡಾಬು ದಂದಾತಿ ಮಲ್ಲೆ ಡಾಬು ದಂದಾತಿ ಮಲ್ಲಿಗೆ ನಾ ಸಂಕೊನಟ್ಟು ಮರತರು ಬತ್ತೇನೆ. ನಾಡು ತುಯ್ಯಾನೋ ಮಲ್ಲೆ ಕೇಂಡ ತುಯ್ಯಾನೋ ನಿನ್ನ ಕಂಡನಿ ಬತ್ತೇಂಡ ಮಲ್ಲೆ ನೋತು ಕೆರುವೇನೆ. ಆಟಿತ ತಿಂಗಳೂಟು ಕಳಂಜೆ ನಲ್ತನು ಬರ್ಪೇನೋ ಆಟಿತ ತಿಂಗಳೂಟು ಕಳಂಜೆ ನಲ್ತನು ಬರ್ಪೇನೋ ಬಡೈ ಬಾಕ್ಲೇಟ್ ಕಳಂಜೆ ನಲ್ತನು ಬರ್ಪೇನೋ ಅತ್ತೆ ಮುಡೈ ಬಾಕ್ಲೇಟ್ ಕಳಂಜೆ ನಲ್ತನು ಬರ್ಪೇನೋ. ಕಳಂಜೆ ಕಳಂಜೇನೋ ನನ ಆಟಿ ಕಳಂಜೇನೋ ಕಳಂಜೆ ಬರ್ಪೇಂದು ನನ ದೀಪ ನಡ್ಪೇರು ದೀಪ ನಡ್ಪೇರೋ ನನ ದೀಪ ಪೊತ್ತಪೇರೋ ಓ ಭರತರುಂಡೇನೆ ಬೇಕಾ ಬೇಕ ಮಾಡ್ತೇರೋ ಅಲ್ಲರ ನಲ್ತೋಂಡೆ ಕಳಂಜೆ ಮುಳರ ನಲ್ತೋಂಡೆ ಭಾರತ ಕಂಡೆ ತಿಂದೆ ಕಳಂಜೆ ದೊಂಡೆ ಮುರಾಯೇ ಭಾರತ ಕಂಡ ಸಿಂದೆ ಕಳಂಜೆ ಬಂಜಿ ಬಾಪಾಯೇ ಭಾರತ ಕಂಡೆ ಸಿಂದೆ ಕಳಂಜೆ ಬಂಜಿ ಬಾಪಾತೆ ಮುಂಡಿತ ಕಂಡೆ ಸಿಂದೆ ಕಳಂಜೆ ದೊಂಡೆ ಮುರಾಯೇ ಮುಂಡಿತ ಕಂಡೆ ಸಿಂದೆ ಕಳಂಜೆ ದೊಂಡೆ ಮುರಾಯೇ ಅಡೈ ಬಾಕ್ಲೇಟ್ ಕಳಂಜೆ ಕುಡು ನಳಿತೋಂಡೆ ಮುಡೈ ಬಾಕ್ಲೇಟ್ ಕಳಂಜೆ ಕುಡು ನಳಿತೋಂಡೆ ಬೂಕು ನಂಡೋಂಡೆ ಕಳಂಜೆ ಭಾರತ ಪುಂಡೆಲೇಟ್ ಒಡೆಂಗುತ್ತು ಪೋತನೆ ನನ ಬೇಕ ಕುಳ್ಳೋಂಡೆ ಭಾರತ ರುಂಡೇಟ್ ನನ ಅಡಕಿರು ನನಲ್ಲು ಬೊನ್ನೆ ತರುಂಡೇನೆ ನನ ಅಡಕ್ತಿರು ನನಲ್ಲು.
ವೀಕ್ಷಕರೇ, ತುಂಬ ಅದ್ಭುತವಾದ ನೇಜಿ ಹಾಡುಗಳನ್ನು ಸತ್ಯಕ್ಕ ಹಾಡಿದ್ದಾರೆ. ನಮ್ಗೆ ಗೊತ್ತಿದೆ ನಮ್ಮ ಜಾನಪದ ಸಂಸ್ಕೃತಿ ಎನ್ನುವಂಥದ್ದು ಎಷ್ಟು ಶ್ರೀಮಂತವಾಗಿರುವಂಥದ್ದು ಅಂತ, ಕಂಠಸ್ಥವಾಗಿ ಬಂದಿರುವಂಥದ್ದು. ಅಂದರೆ ಬಾಯಿಂದ ಬಾಯಿಗೆ ಬಂದಂಥ ಇಂಥ ಅದ್ಭುತವಾದ ಹಾಡುಗಳನ್ನು ನೆನಪಿಟ್ಟುಕೊಂಡು ಅವರು ಹಾಡಿದ್ದಾರೆ. ಇವತ್ತಿನ ತಲೆಮಾರಿಗೆ ತುಂಬ ಮಾರ್ಗದರ್ಶಿ ಮೌಲ್ಯಗಳನ್ನು ಅವರ ಹಾಡುಗಳಿಂದ, ಅವರ ಮಾತುಗಳಿಂದ ಎಲ್ಲ ಕೇಳ್ಬೋದು. ತಾವು ಗಮನಿಸಿರ್ಬೋದು, ಇದು ಏನು ಎಲೆ ಅಡಿಕೆ ತಿನ್ನುವಂಥ ಮನೆಯಲ್ಲಿ ಹಿಂದೆ ಅಜ್ಜಿಗಳು ಉಪಯೋಗಿಸ್ತಾ ಇರುವಂಥ ಸಾಧನ. ಈರು ಬಚ್ಚರಜ್ಜ ಐತೇನು ಪರತ ದುಂಬಿಡ್ತೆ ತಿನ್ನೊಂದುಳ್ಳಾರ?
ಇಂಪೆ ಸಾಧಾರಣ ಉಂಡಿಯ ಪುಟ್ಟಿನೇಡ್ತು ಬುಕ್ಕ ಇಂಪೆ
ಹ್ಞೂ ಹ್ಞೂ ಇತ್ತೆ ಕೂಳಿಜ್ಜ ತಂಚ ತಿನ್ಪುಣ?
ಇಂದೆ ಇತ್ತೆ ಗುದ್ದುಸು.
ಹಾಂ, ಗುದ್ದುದ್ದು ಬಡಿ ಮಲ್ತು ತಿನ್ಪುಣ ಆತ.
ಹಾಂ ಪಾಡಡ
ವೀಕ್ಷಕರೇ, ಕಾಲ ಬದಲಾಗಿದೆ. ನಾವಿವತ್ತು ಈ ಮೊಬೈಲನ್ನು ಉಜ್ಜುತ್ತಾ ಇದ್ದೇವೆ, ಆದರೆ ಅವರ ಕಾಲದಲ್ಲಿ ಅವರು ಈ ವೀಳ್ಯದೆಲೆಯನ್ನು ಉಜ್ಜುತ್ತಾ ಇದ್ರು ಅಲ್ವಾ? ಅತ್ತ ಇತ್ತೆ ಈ ಮೊಬೈಲ್ ಉಜ್ಜಿ ಒಂದು ಉಳ್ಳೇರ ಅಂತೆಲ್ಲ.
ಹೌದು. ಹಾಂ ಅಂದು ಅಂದು ನೇ ಪತ್ತಿರ ಇಂದು ಗುದ್ದಡ
ಹಾಂ ಹಾಂ, ಎಂಚ ಗುದ್ದನ ಈ ಗುದ್ದುನಗಲ ಬಚ್ಚಿರಜ್ಜೆ ಗುದ್ದನಗಲ ಪದ್ಯ ಉಂಡಾತ?
ಉಂಡು.
ಹಾಂ.
ಕತ್ರಿಸಿದ ಕಲಿಯಡಿಕೆ ಶಿವಲಾಲ್ಯೋ ಉತ್ತರಿಸಿದ ಸುಳಿಯೋ ಎಳೆನ್ ಶಿವಲಾಲ್ಯೋ ಎಲೆ ಕರ್ಪೂರ ರತಿ ಸುಣ್ಣ ಶಿವಲಾಲ್ಯೋ ಇಪ್ಪತ್ತೇಳಕ್ಕಿನ್ ಶಿವಲಾಲ್ಯೋ ಲವಂಗ ಪಾತ್ರೆಯುನ್ ಶಿವಲಾಲ್ಯೋ ಜಮದಿಂದ ಮಾಡ್ಯಾಳುನ್ ಶಿವಲಾಲ್ಯೋ ವೀಳ್ಯಾದ ಪರಸೊಪ್ಪುನ್ ಶಿವಲಾಲ್ಯೋ ಜಮದಿಂದ ತಿಂದಾಳುನ್ ಶಿವಲಾಲ್ಯೋ.
ಪ್ರಿಯ ವೀಕ್ಷಕರೇ, ಸತ್ಯಕ್ಕನವರ ಹಾಡುಗಳನ್ನು ಕೇಳಿದ್ದೇವೆ, ಮಾತುಗಳನ್ನು ಕೇಳಿದ್ದೇವೆ, ಅನೇಕ ಸಂಗತಿಗಳನ್ನು ಅವರು ಹೇಳಿದರು. ಈ ವಯಸ್ಸಿನಲ್ಲೂ ಕೂಡ ತುಂಬ ಉತ್ಸಾಹದಿಂದ ಇರುವಂಥ ಹಿರಿಯ ಜೀವ. ಈಗ ಅವರ ಮನೆಯವರನ್ನು ಪರಿಚಯ ಮಾಡಿಕೊಳ್ಳೋಣ. ಅವರ ಮಗ ಇದ್ದಾರೆ, ಸೊಸೆ ಇದ್ದಾರೆ, ಮೊಮ್ಮಗ ಇದ್ದಾರೆ.
ಅವರನ್ನೊಂದು ಪರಿಚಯ ಮಾಡಿಕೊಡ್ತೀರಾ? ಅವರ ಹೆಸರು? ಇವರು
ಮಗ ಬಾಲಚಂದ್ರ, ಸೊಸೆ ವೇದಾವತಿ,
ಹಾಂ ಹಾಂ, ಮೊಮ್ಮಗ?
ಇಂಡಿಯನ್ ತನ್ವಿತ್ತು
ಹಾಂ ಹಾಂ, ಇನ್ನೊಬ್ಬ ಮೊಮ್ಮಗ ಇದ್ದಾರಲ್ಲ?
ಇದ್ದ, ಇನ್ನೊಬ್ಬ ಮಗ ಇದ್ದಾನೆ, ಮತ್ತೆ ದೊಡ್ಡ ಪಿಳ್ಳಿ ಬಾತಿಲೆ.
ಹ್ಞೂ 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 ಬಾಲಚಂದ್ರನ ಅಮ್ಮನ ಬಗ್ಗೆ ಮಾತಾಡ್ತಾ ಇದ್ದೆವು, ಅಮ್ಮನ ಹಾಡುಗಳನ್ನು ಕೇಳ್ತಾ ಇದ್ದೆವು. ಬಹುಶಃ ಈ ವಯಸ್ಸಿನಲ್ಲಿ ತುಂಬ ಕ್ರಿಯಾಶೀಲರಾಗಿದ್ದಾರೆ. ಮೊದಲೇ ಹಾಗೆ ಹೇಗೆ?
ಹೌದು. ಅವರು ಮುಂದಿಂದಲೇ ಹಾಗೆ ಒಂದು
ಮನೇಲಿ ಹೇಗಿರ್ತಾರೆ? ತುಂಬ ಉತ್ಸಾಹದಿಂದ ಇರ್ತಾರಲ್ಲ?
ಮನೆಯಲ್ಲಿ ಮನೆ ಒಳಗೆ ಇರುವುದಿಲ್ಲ, ಹೊರಗೆ ಇರುವುದು.
ಹೊರಗೆ ಜಾಸ್ತಿ ಅಲ್ಲ?
ಹೊರಗೆ ಇರುವುದು, ಮನೆ ಒಳಗೆ ಇರುವುದು ಕಡಿಮೆ.
ಹಾಂ. ಈ ಹಾಡುಗಳನ್ನು ಹಾಡ್ತಾರೆ, ಪಾಡ್ದನಗಳನ್ನು ಹಾಡ್ತಾರೆ.
ಹಾಡುಗಳನ್ನು ಹಾಡ್ತಾರೆ.
ಈಗ ಅಡುಗೆಗೆಲ್ಲ ನಾವು ಹೋಗುವುದಿಲ್ಲ,
ಅಡುಗೆ ಕೆಲಸಕ್ಕೆಲ್ಲ ಬರುವುದಿಲ್ಲ, ಅವರು ಮಾಡುವುದಿಲ್ಲ.
ಹಾಂ ಹಾಂ ಹಾಂ.
ಸೊಸೆ ಬಂದ ಮೇಲೆ ನಾ
ಈ ಕೃಷಿಯಲ್ಲಿ ಉತ್ಸಾಹ ಅಲ್ಲ?
ಕೃಷಿಯಲ್ಲಿ ಹೌದು, ಎಲ್ಲ ತರಕಾರಿ ಅದು ಇದೆಲ್ಲ ಮಾಡ್ತಾರೆ.
ಮುಂದೆ ಕೃಷಿ ಅಲ್ಲಿದ್ದೆ, ಮತ್ತು ಅಡುಗೆ ಕೆಲಸನೂ ಇದ್ದೆ. ಎಷ್ಟೋ ಮದುವೆಗೆ ಅಡುಗೆ ಮಾಡಿ ಕೊಟ್ಟವ.
ಅಲ್ಲ. ಸತ್ಯಕ್ಕನವರ ಸೊಸೆ ವೇದಾವತಿ ಅಕ್ಕ ಇದ್ದಾರೆ. ಏನು ಹೇಳ್ತೀರಿ ಅತ್ತೆಯ ಬಗ್ಗೆ?
ತುಂಬ ಖುಷಿ ಆಗ್ತದೆ ಸರ್. ಈ ಏಜಲ್ಲಿ ಕೂಡ ಸೋಬಾನೆ ಹೇಳ್ತಾರೆ, ಮತ್ತು ಎಲ್ಲ ಹೇಳ್ತಾರೆ.
ಹ್ಞೂ
ನಾನು ಸಹ ಸ್ವಲ್ಪ ಸ್ವಲ್ಪ ಕಲ್ತುಕೊಂಡಿದ್ದೇನೆ ಅತ್ತೆದು.
ಹ್ಞೂ ಹ್ಞೂ ಏನು ಕಲ್ತ್ರಿ ಅವರಿಂದ?
ಅದೇ ನೇಜಿ ಪಾಡ್ದನ ಮೊನ್ನೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೇನೆ.
ಓಕೆ, ಹಾಡಿ ಅಂತೆ ಒಂದು.
ಮತ್ತು ಭಜನೆ, ಮತ್ತು ಸಹ ನಾವು ಸಂಘ ಸಂಸ್ಥೆಯಲ್ಲಿ ಎಲ್ಲ ಒಟ್ಟಿಗಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಮಹಿಳಾ ಮಂಡಲ, ವರಮಹಾಲಕ್ಷ್ಮಿ ಮತ್ತು ಚೈತ್ರ ಯುವತಿ ಮಂಡಲ.
ಹ್ಞೂ
ಅದೇ ನಾವು ಸಸ್ಮಿಕಲ್ಲಿ ಭಜನೆಗೆ ಹೋಗ್ತೇವೆ.
ಸರಿ,
ಮತ್ತು ಸ್ಪರ್ಧೆ ಎಲ್ಲ ಇರ್ತದಲ್ಲ, ಆವಾಗೆಲ್ಲ ಭಾಗವಹಿಸುವುದೆಲ್ಲ ಉಂಟು ನಮಗೆ.
ಓಕೆ, ಸರಿ. ಒಂದು ನೇಜಿ ಹಾಡು, ಒಂದು ಸಣ್ಣದ ಹಾಡಿ ಅಂತೆ.
ನೆರೆಯಿಂಡು ಮೀನು ನೆರೆಯಿಂಡು ವಾವುರ ಬೈಲಿಡು ನೆರೆಯಿಂಡು ನೆರೆಯಿಂಡು ಮೀನು ನೆರೆಯಿಂಡು ಉಬರುದ ಬೈಲಿಡು ನೆರೆಯಿಂಡು ಉಬರುದ ಜವನಿರು ತೂಪೆರೋಡೋ ಅವೊಂಜಿ ಪ್ರೀತಿಟು ಪಿದಡ್ಪೆರೋಡೋ ಮೀನುದ ಮಿನದನ ತೂಪುನನ ಭೂತದ ಬಲಿನೇಮ ತೂಪುನನ ಅಂಗೈ ಸಾರಂಡು ಮುಲ್ಲವು ಜಿಡಿನೇಟೆ ಪೋತುಂಡು ಬೇನೆಲ್ಲು ನೆರೆಯಿಂಡು ಮೀನು ನೆರೆಯಿಂಡು ವಾವೂರ ಬೈಲಿಡು ನೆರೆಯಿಂಡು ನೆರೆಯಿಂಡು ಮೀನು ನೆರೆಯಿಂಡು ಪುತ್ತೂರ್ದ ಬೈಲಿಡು ನೆರೆಯಿಂಡು ಪುತ್ತೂರ್ದ ಜವನಿರು ತೂಪೆರೋಡೋ ಅವ್ವೊಂಜಿ ಪ್ರೀತಿಡು ಪಿದರ್ತೆರೋಡೋ ಮೀನುದ ಮಿನದನ ತೂಪುನನ ಭೂತದ ಬಲಿನೇಮ ತೂಪುನನ ಅಂಗೈ ಸಾರಂಡು ಮುಲ್ಲವು ಜಿಡಿನೇಟೆ ಪೋತುಂಡು ಬೇನೆಲ್ಲು ನಿರೆಯಿಂಡು ಮೀನು ನಿರೆಯಿಂಡು ವಾವೂರ ಬೈಲಿಡು ನಿರೆಯಿಂಡು ನಿರೆಯಿಂಡು ಮೀನು ನಿರೆಯಿಂಡು sullia ದ ಬೈಲಿಡು ನಿರೆಯಿಂಡು sullia ದ ಜವನೇರು ತೂಪೆರೋಡೋ ಅವೊಂಜಿ ಪ್ರೀತಿಟು ಪಿದಡ್ಪೆರೋಡೋ ಮೀನುದ ಮಿನದನ ತೂಪುನನ ಭೂತದ ಬಲಿನೇಮ ತೂಪುನನ ಅಂಗೈ ಸಾರಂಡು ಮುಲ್ಲವು ಜಿಡಿನೇಟೆ ಪೋತುಂಡು ಬೇಲೆ ಬೇನವು ನಿರೆಯಿಂಡು ಮೀನು ನಿರೆಯಿಂಡು ವಾವೂರ ಬೈಲಿಡು ನಿರೆಯಿಂಡು ನೆರೆಯಿಂಡು ಮೀನು ನೆರೆಯಿಂಡು ಅಜ್ಜವರ ಬೈಲಿಡು ನೆರೆಯಿಂಡು ಅಜ್ಜವರದ ಜವನೇರು ತೂಪೆರೋಡೋ ಅವ್ವೊಂಜಿ ಪ್ರೀತಿಟು ಪಿದಡ್ಪೆರೋಡೋ ಮೀನುದ ಮಿನದನ ತೂಪುನನ ಭೂತದ ಬಲಿನೇಮ ತೂಪುನನ ಅಂಗೈ ಸಾರಂಡು ಮುಲ್ಲವು ಜಿಡಿನೇಟೆ ಪೋತುಂಡು ಬೇನೆಲ್ಲು ನಿರೆಯಿಂಡು ಮೀನು ನಿರೆಯಿಂಡು ವಾವೂರ ಬೈಲಿಡು ನಿರೆಯಿಂಡು ನಿರೆಯಿಂಡು ಮೀನು ನೆರೆಯಿಂಡು ಅಡ್ಪಂಗಾಯ ಬೈಲಿಟ್ಟು ನೆರೆಯಿಂಡು ಅಡ್ಪಂಗಾಯ ಜವನೇರು ತೂಪೆರೋಡೋ ಅವ್ವೊಂಜಿ ಪ್ರೀತಿಟು ಪಿದಡ್ಪೆರೋಡೋ ಮೀನುದ ಮಿನದನ ತೂಪುನನ ಭೂತದ ಬಲಿನೇಮ ತೂಪುನನ ಅಂಗೈ ಸಾರಂಡು ಮುಲ್ಲವು ಜಿಡಿನೇಟೆ ಪೋತುಂಡು ಬೇನೆಲ್ಲು ನಿರೆಯಿಂಡು ಮೀನು ನಿರೆಯಿಂಡು ವಾವೂರ ಬೈಲಿಡು ನಿರೆಯಿಂಡು.
ಪ್ರಿಯ ವೀಕ್ಷಕರೇ, ನಮ್ಮೊಂದಿಗೆ ಶಶ್ಮಿ ಭಟ್ ಅಜ್ಜಾವರ ಇದ್ದಾರೆ, ಇಲ್ಲಿಯ ಯುವತಿ ಮಂಡಲದ ಅಧ್ಯಕ್ಷರು ಮತ್ತು ಕ್ರಿಯಾಶೀಲ ಸಂಘಟಕಿ. ಬಹಳ ಮುಖ್ಯವಾಗಿ ಸತ್ಯಕ್ಕನವರನ್ನು ಸಾರ್ವಜನಿಕವಾಗಿ ಪರಿಚಯಿಸಿ ಅವರನ್ನು ಅನೇಕ ಕಾರ್ಯಕ್ರಮಗಳಿಗೆ ಕರೆದೊಯ್ದು ಹಾಡಿಸಿ ಖುಷಿಪಟ್ಟವರು ಶಶ್ಮಿ ಭಟ್ ಕೂಡ. ಶಶ್ಮಿ ಭಟ್ ಅವರೇ ಸತ್ಯಕ್ಕನವರ ಬಗ್ಗೆ ಮಾತಾಡ್ತಾರೆ, ಏನು ಹೇಳ್ತೀರಿ?
ತುಂಬ ಖುಷಿ ಆಗ್ತಾ ಉಂಟು ಸರ್. ಯಾಕೆಂದ್ರೆ ನಾನು ಅಜ್ಜವರ ಒಂದು ಗ್ರಾಮಕ್ಕೆ ಬಂದ ಶುರುವಲ್ಲಿ ಒಂಥರ ಹೀಗೆ ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಈ ಸಗಣಿಗಳನ್ನೆಲ್ಲ ಸಂಗ್ರಹ ಮಾಡ್ತಾ ಹೋಗ್ತಾ ಇದ್ರು. ಈ ಹಿರಿ ಜೀವ ಕಣ್ಣಾರೆ ಎಷ್ಟೋ ಸಲ ನೋಡಿದೆ. ಒಂದಷ್ಟು ಏನಿರ್ಬೋದು ಅಂತ ಹೀಗೆ ಕೇಳ್ತಾ ಇದ್ದೆ. ನಾವು ಈ ದಿನಸಿ ಸಾಮಗ್ರಿಗಳನ್ನು ತರಲು ಅಜ್ಜಾವರಕ್ಕೆ ಬಂದಾಗ ನಮ್ಮ ಇಲ್ಲಿನ ತಾಜಾ ತರಕಾರಿ ಅಂತ ಹೇಳ್ತಾ ಇದ್ರು. ಯಾರು ಬೆಳೆದದು ಅಂತ ಹೇಳುವಾಗ ಈ ಜೀವ ನಮ್ಮ ಸತ್ಯಕ್ಕನ ಬಗ್ಗೆ ಹೇಳ್ತಾ ಇದ್ರು. ಹಾಗೆ ನಾವು ಒಂದು ಗುರುತಿಸಬೇಕು ಅಂತ ಸಂಘ ಸಂಸ್ಥೆಯಿಂದ ಎನಿಸಿದೆವು. ಅದರಂತೆ ಗುರುತಿಸಿದೆವು. ಒಂದು 5-6 ವರ್ಷದ ಹಿಂದೆ ಗುರುತಿಸಿದೆವು. ನಮ್ಮ ಎಲ್ಲ ಯುವಕ ಯುವತಿ ಮಂಡಲದ ಎಲ್ಲ ಕಾರ್ಯಕ್ರಮಗಳಿಗೆ ಸದಾ ಬಂದು, ಈಗ ಕಳೆದ ತಿಂಗಳಲ್ಲಿ ನಡೆದಂತಹ ಒಂದು ಬೇಸಿಗೆ ಶಿಬಿರ ಇರ್ಬೋದು, ಅದರಲ್ಲಿ 9 ದಿವಸಗಳು ಕೂಡ ನಮ್ಮೊಟ್ಟಿಗೆ ಸಂಜೆ ತನಕ ಇದ್ದು ಕುಣಿದಾಡಿದವರು. ನಮಗೆ ಇಂಥ ಒಂದು ಜೀವನ ನೋಡಿದಾಗ ನಮ್ಮಲ್ಲಿ ಒಂದು ಜೀವನ ಉತ್ಸಾಹ ಹೋಗ್ತದೆ ಸರ್. ಯಾಕೆಂದ್ರೆ ಇವರ ಏಜಲ್ಲಿ ನಾವು ಹೇಗೆ ಗೊತ್ತಿಲ್ಲ, ಇವರಲ್ಲಿ ಇರುವಂತಹ ಒಂದು ಏನು ಜ್ಞಾನ ಭಂಡಾರ ಇರ್ಬೋದು, 85 ವರ್ಷ ಆದರೂ ಆ ಒಂದು ಜ್ಞಾನ ಭಂಡಾರವನ್ನು ಒಂದು ಮುಂದಿನ ಒಂದು ಪರಂಪರೆಗೆ ತಿಳಿಸಿಕೊಡುವಂತಹ ಒಂದು ದಾಖಲೀಕರಿಸುವಂತಹ ಒಂದು ಕೆಲಸವನ್ನು ಸುದ್ದಿ ಸಂಸ್ಥೆ ಮಾಡ್ತಾ ಉಂಟು. ಇದು ಆಗಲೇಬೇಕು ಅಂತ ಹೇಳೋ ಉದ್ದೇಶದಿಂದ ನಾನು ಹೇಳಿದ್ದು, ಮೊನ್ನೆ ತಾನೇ ಹೇಳಿದ್ದು ಕರೆ ಮಾಡಿ ಇವರದ್ದೊಂದು ಸೋಬಾನೆ ಇದು ಮಾಡಿ, ಸೋಬಾನೆ ಸೊಗಡು ಬರ್ತಾ ಉಂಟು. ತಾಲೂಕಿನ ಎಲ್ಲ ಒಂದು ಮೂಲೆ ಮೂಲೆಗಳಲ್ಲಿ ಇರುವಂತಹ ಒಂದು ಪ್ರತಿಭೆಗಳನ್ನು ನೀವು ಹೊರತಂದು ಆ ಒಂದು ಪ್ರತಿಭೆಗಳನ್ನು ತೋರಿಸಿಕೊಡ್ತಾ ಇದ್ದೀರಾ. ಒಂದು 25 ಸಂಚಿಕೆಯನ್ನು ಆಯಿತು, ಬಹಳ ಖುಷಿ ಆಗ್ತಾ ಉಂಟು. ಇಂತಹ ಒಳ್ಳೊಳ್ಳೆ ಕೆಲಸಗಳು ಕೂಡ ಇನ್ನು ಮುಂದೆ ಕೂಡ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ ಸರ್.
ಸರಿ ವೀಕ್ಷಕರೇ, ಕಳೆದ 2 ಎಪಿಸೋಡ್ಗಳಲ್ಲಿ ಸತ್ಯಕ್ಕ ಅಡ್ಪಂಗಾಯ ಅವರ ಹಾಡುಗಳನ್ನು ಕೇಳಿದ್ರಿ, ಬದುಕಿನ ಪಾಡುಗಳನ್ನು ಅವರ ಕಥೆಯನ್ನು ಹೇಳಿದ್ದಾರೆ. ಪಾಡ್ದನವನ್ನು, ನೇಜಿ ಹಾಡನ್ನು, ಜನಪದ ಗೀತೆಯನ್ನು, ಜೋಗುಳ ಹಾಡನ್ನು, ಸೋಬಾನೆ ಹಾಡನ್ನು ಎಲ್ಲವನ್ನು ಕೂಡ ಹಾಡಿ ಒಂದು ಈ ಜನಪದ ಒಂದು ರಂಗವನ್ನು ಶ್ರೀಮಂತಗೊಳಿಸಿದ್ದಾರೆ. ಇಂಥ ಹಿರಿಯ ಜೀವ ಇನ್ನಷ್ಟು ಕಾಲ ನಮ್ಮೊಡನೆ ಇರಬೇಕು, ಅವರ ಹಾಡನ್ನು ನಾವು ಇನ್ನಷ್ಟು ಕಾಲ ಕೇಳಬೇಕು ಎನ್ನುವುದು ನಮ್ಮ ಆಶಯ, ಹಂಬಲ ಕೂಡ. ಅಡ್ಪಂಗಾಯದಿಂದ ಕ್ಯಾಮರಾ ಪರ್ಸನ್ ರಕ್ಷಿತ್ ಕುಕ್ಕುಜಡ್ಕ, ಸುದ್ದಿ ಬಳಗದ ಯಶಿತ್ ಕಾಳಮನೆ, ಕುಶಾಂತ್ ಕೊರತೆಡ್ಕ ಜೊತೆ Durgakumar Nayarkere, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.